ಜಗದ್ಗುರು ಪ್ರಭುದೇವ ಧರ್ಮಪೀಠ ಜೋಗ ಜಲಪಾತ. ಇಲ್ಲಿ ಮುಖ್ಯಮಂತ್ರಿ ಶ್ರೀ ಬಂಗಾರಪ್ಪನವರು ಬಿಲ್ಲುಪತ್ರೆ ಸಸಿ ನೆಡುತ್ತ ನೆಡುತ್ತಿದ್ದಾರೆ. ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರಾದ ಎಸ್ ಬನ್ನೂರ್ ಮಠ ಅವರು ಕಾರ್ಯಕ್ರಮದಲ್ಲಿದ್ದಾರೆ. ಚುಂಚನಗಿರಿ ಮಠದ ಪೂಜ್ಯ ಶ್ರೀ ಜಗದ್ಗುರು ಬಾಲಗಂಗಾಧರನಾಥ ಸ್ವಾಮೀಜಿಯವರು, ಕನ್ನಡ ಚಿತ್ರನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು K P T C L ಸಂಸ್ಥೆಯ ಅನೇಕ ಯೋಗ ಶಿಬಿರಗಳು ಜೋಗದ ಜಗದ್ಗುರು ಪ್ರಭುದೇವ ಧರ್ಮಪೀಠದಲ್ಲಿ ನಡೆದಿವೆ. ಆ ಕಾರ್ಯಕ್ರಮಗಳ ಪಕ್ಷಿನೋಟ. ಕರ್ನಾಟಕದಾದ್ಯಂತ ನಲವತ್ತು ವರ್ಷಗಳಿಂದ ಪೂಜ್ಯರು ನಡೆಸಿಕೊಂಡು ಬಂದಿರುವ ಯೋಗ ಶಿಬಿರಗಳ ಭಾವಚಿತ್ರಗಳು, ಜಗದ್ಗುರು ಪ್ರಭುದೇವ ಧರ್ಮಪೀಠದ ಗರ್ಭ ಸಂಕ್ಷಿಪ್ತ ಒಳನೋಟಗಳು, ಭಾವಚಿತ್ರಗಳು ಇಲ್ಲಿವೆ. ಮುಖ್ಯವಾಗಿ ಮಂಡಿ ನೋವು ಸಂಪೂರ್ಣವಾಗಿ ಗುಣ ಮಾಡಿಕೊಂಡಂಥ ಮಹಿಳೆಯರು ತಮ್ಮ ಮಂಡಿನೋವು ಸಂಪೂರ್ಣ ಗುಣವಾದುದನ್ನು ಈ ವಿಡಿಯೋದಲ್ಲಿ ಅವರು ಅಭಿವ ಅಭಿಪ್ರಾಯ ವ್ಯಕ್ತ ಮಾಡಿದ್ದಾರೆ. ಈ ಭಾವಚಿತ್ರಗಳ ನಂತರದಲ್ಲಿ ಆ ಮಹಿಳೆಯರು ತಮ್ಮ ಮಂಡಿನೋವು ಸಂಪೂರ್ಣವಾಗಿ ನೂರಕ್ಕೆ ನೂರು ಗುಣವಾದ ವಿಡಿಯೋ ಈ ಭಾವಚಿತ್ರದ ನಂತರ ತಮಗೆ ದೊರೆಯಲಿದೆ.
ಏನೋ ಹೇಳ್ತಾ ಇದ್ರಿ, ಮಂಡಿ ನೋವು ಭಾಳ ಬಾಧೆ ಕೊಡುತ್ತೆ ಅಂತ.
ಮಂಡಿ ನೋವು ಭಾಳ ಇದು ಇದು ಮಾಡುತ್ತೆ ಸ್ವಾಮಿ, ನನಗೆ ಭಾಳ ಬಾಧೆ ಕೊಡ್ತಾ ಇದೆ.
ಎಷ್ಟು ಬಾಧೆ ಕೊಡ್ತಾ ಇದೆ?
ಅದು ಹೇಳಕ್ಕೆ ಅಸಾಧ್ಯ ಸ್ವಾಮೀಜಿ.
ಏನು ದಿನ?
ನಡೆಯೋಕ್ಕಂತೂ ಆಗೋದೇ ಇಲ್ಲ, ಕಷ್ಟ ಬಿದ್ದು ನಡೀತಾ ಇದ್ದೀನಿ ನಾನು, ಅಷ್ಟೂ ಬಾಧೆ ಇದೆ.
ಹಾಂ ಹಾಂ ಈ ಕುರ್ಚಿ ಮೇಲೆ ಕುಂತು ಹೇಳೋಕ್ಕಾಗತ್ತಾ?
ಕಷ್ಟದಿಂದ ಹೇಳಬೇಕು,
ನೋಡೋಣ, ಎದ್ದೇಳಿ, ಹೇಗೆ ಎದ್ದೇಳ್ತೀರ?
ಕಷ್ಟ ಸ್ವಾಮೀಜಿ, ಹೇಳೋದಕ್ಕೆ ಭಾಳ ಕಷ್ಟ. ಹೇಳಬೇಕು ಅಮ್ಮ, ಭಾಳ ಬಾಧೆ ಸ್ವಾಮೀಜಿ. ಇದೊಂದು
ಒಂದೆರಡು ಹೆಜ್ಜೆ ಆ ಕಡೆ ಇಡಿ.
ಇದೊಂದೇ ಸ್ವಾಮೀಜಿ ನನಗೆ ಭಾಳ ಬಾಧೆ ಕೊಡೋದು.
ಎಷ್ಟು ವರ್ಷದಿಂದ ಇದೆ?
ಇದೇ ಸ್ವಾಮೀಜಿ ಈಗ ಒಂದು ಎರಡು ಮೂರು ವರ್ಷದಿಂದ ಇದೆ.
ಹಾಂ ಹಾಂ
ಇಲ್ಲ, ಇಲ್ಲ, ಜಾಸ್ತಿ ಐದು ವರ್ಷ.
ಇದೆ ಇಲ್ಲ ಇಲ್ಲ ಅಷ್ಟೊಂದು ಇರಲಿಲ್ಲ, ಇಷ್ಟಿರಲಿಲ್ಲ.
ಅಲ್ಲ, ಬಿಗಿನಿಂಗ್ ಆರಂಭ ಆಗಿ ಎಷ್ಟು
ಅಲ್ಲ, ಇತ್ತು. ಐದು
ಬಿ ಬಿಗಿನಿ
ವರ್ಷ ಆಯ್ತು?
ವರ್ಷದಿಂದ ಇದೆ.
ಐದು ವರ್ಷದಿಂದ
ಹಾಂ,
ಐದು ವರ್ಷ.
ಅಂದರೆ ಇಷ್ಟೊಂದು ಬಾಧೆ ಕೊಡ್ತಾ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಇತ್ತು.
ಐದು ವರ್ಷದಿಂದ ಇದೆ. ಇವಾಗ ಬಾಧೆ ಜಾಸ್ತಿ ಆಗಿದೆ, ತುಂಬ ಜಾಸ್ತಿ ಆಗಿದೆ.
ತುಂಬ ಬಾಧೆ ಜಾಸ್ತಿ ಆಗಿದೆ, ತುಂಬಾ ಜಾಸ್ತಿ ಆಗಿದೆ.
ಈ ಡಾಕ್ಟ್ರಿಗೆ ತೋರಿಸಿದಾಗ ಏನು ಹೇಳ್ತಾರೆ ಅವರು?
ಟ್ಯಾಬ್ಲೆಟ್ ಕೊಟ್ಟಿದ್ರು ಕ್ಯಾಲ್ಸಿಯಮ್ಮು.
ಅಲ್ಲ, ಗುಣ ಮಾಡ್ರಿ ಏನ್ರಿ?
ಅದೆಲ್ಲಿ ಹೇಳ್ತಾರೆ ಸ್ವಾಮೀಜಿ ಅವರು?
ಎಲ್ಲಿ ಮತ್ತೆ ನೀವು ಡಾಕ್ಟ್ರ್ ಅಲ್ವಾ?
ಗುಣ ಮಾಡಲ್ಲ ಅವರು, ಮಾತ್ರೆ ನುಂಗಿಸ್ತಾರಷ್ಟೇ, ಗುಳಿಗೆ ನುಂಗಿಸ್ತಾರೆ, ಬರೆದು ಕೊಡ್ತಾರೆ, ಮೂವತ್ತು ದಿವಸ ತಗೊಳ್ಳಿ ಅಂತಾರೆ.
ಹಾಂ, ಏನು ಮಾತ್ರೆ ಕೊಟ್ಟಿದ್ದಾರೆ? ಏನು ಟ್ಯಾಬ್ಲೆಟ್ಸ್ ಅದು?
ಕ್ಯಾಲ್ಸಿಯಮ್ಮು
ಕ್ಯಾಲ್ಸಿಯಂ ಹೇಳ್ಬೇಕು. ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಗುಣ ಆಗುತ್ತಾ ಡಾಕ್ಟ್ರೆ ಅಂತ ಕೇಳಬೇಕು.
ಕ್ಯಾಲ್ಸಿಯಮ್ ಅದು ಇದು ನಿಮ್ಗೆ ಸೌದಿದೆ ಇಲ್ಲಿ,
ಸೌದಿದ್ರೆ ಅದಕ್ಕೆ ಏನು ಮಾಡಬೇಕು?
ಕ್ಯಾಲ್ಸಿಯಂ ಮಾತ್ರೆ ತಗೊಳ್ಳಿ ಗುಣ ಆಗುತ್ತೆ ಅಂತಾರೆ.
ತಗೊಂಡಿದ್ದೀನಲ್ಲ, ಯಾವಾಗ?
ಮತ್ತೆ ಮತ್ತೆ ಪುನಃ ನೋವು ಶುರುವಾಗುತ್ತೆ.
ಮತ್ತೆ ಯಾವಾಗ?
ಅಲ್ಲ, ತೀರಾ ನೋವಿದ್ರೆ ಆಪರೇಷನ್ ಮಾಡಿಸ್ಕೊಳ್ಳಿ ಅಂತ.
ಹಾಂ, ಅದೊಂದು ಸ್ವಾಮೀಜಿ, ಆಪ್ರೇಷನ್
ಏನು ಹೇಳ್ತಾರೆ?
ತೀರಾ ಆಪರೇಷನ್ ನೋವಿದ್ರೆ ನೋವಿದ್ರೆ
ಮಾಡಿಸ್ಕೊಳ್ಳಿ, ತೀರಾ ಇದಾಯಿತು ಅಂದರೆ ಮಂಡಿ ಆಪ್ರೇಷನ್ ಮಾಡಿಸ್ಕೊಳ್ಳಿ ನೀವು.
ಹಾಂ, ಮಂಡಿ ಆಪ್ರೇಷನ್ ಮಾಡಿದ್ರೆ ಗುಣ ಆಗುತ್ತಾ ಅಂತ ಕೇಳಬೇಕು.
ಆದ್ರೂ ಗುಣ ಆಗಲ್ಲ ಸ್ವಾಮೀಜಿ, ಅದು ಗುಣ ಆಗಲ್ಲ.
ಹೌದಾ? ಆಪ್ರೇಷನ್ ಮಾಡಿಸ್ಕೊಂಡ್ರೆ ಗುಣ ಆಗಲ್ವಾ?
ಯಾಕಂದರೆ ಆಪ್ರೇಷನ್ ಮಾಡಿಸ್ಕೊಂಡ್ರು ನನ್ನ ಫ್ರೆಂಡು ಹೋಗ್ಬಿಟ್ಲು ಅವಳು, ನನ್ನ ವಯಸ್ಸೇನೆ, ಕಮಲಾಕ್ಷಿ ಅಂದ್ಬಿಟ್ಟು ಅವಳೂ ಆಪ್ರೇಷನ್ ಮಾಡಿದೆಷ್ಟೋ ಅಷ್ಟೇ
ಹಾಂ, ಹೋಗೇ ಬಿಟ್ರಾ? ಹಾಂ ಹಾಂ ಹಾಂ
ಕಮಲಾಕ್ಷಿ ಹೊಟ್ಟೋಗ್ಬಿಟ್ಲಂತೆ.
ಹೋಗೇ ಬಿಟ್ಲು.
ಯಾಕೆ, ಏನಾಗಿತ್ತು?
ಮಂಡಿ ನೋವು ಆಪ್ರೇಷನ್ ಆಗಿ ಒಂದು ವಾರನೂ ಇಲ್ಲ ಸ್ವಾಮೀಜಿ ಅವಳು.
ಹೌದಾ?
ಏನಾಯಿತು ಅಂತ ಗೊತ್ತಿಲ್ಲ, ಒಂದೇ ವಾರಕ್ಕೆ ಹೋದರು ಸ್ವಾಮೀಜಿ ಅವರು.
ಒಂದೇ ವಾರಕ್ಕೆ ಊಟ? ಛೇ ಛೇ, ಅವ್ರ ವಯಸ್ಸೆಷ್ಟು?
ನನ್ನ ವಯಸ್ಸೇನೆ, ಚಿಕ್ಕ ವಯಸ್ಸೇನೆ.
ಛೇ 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 ಛೇ.
ಅಂತ ಇಲ್ಲ, ನನಗೀಗ ಅರವತ್ತೆಂಟು.
ನಿನಗೆ ಎಷ್ಟು ಅಂತ ಹೇಳು.
ಹಾಂ,
ಅವಳೋಗಾಯಿತು ಸ್ವಾಮೀಜಿ, ಎರಡು ವರ್ಷ ಆಯ್ತು ಅವಳೋಗಿ.
ಛೇ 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 ಛೇ.
ಚಿಕ್ಕವಳು.
ಅಲ್ಲ, ಮಂಡಿ ಆಪ್ರೇಷನ್ ಮಾಡಿದ್ರೆ ಹೋಗ್ಬಿಟ್ರಾ ಒಂದೇ ವಾರಕ್ಕೆ?
ಮಂಡಿ ಆಪ್ರೇಷನ್ ಹೋದರು ಸ್ವಾಮೀಜಿ ಅವಳು. ಒಂದೇ ವಾರ ಆಪ್ರೇಷನ್ ಆಗಿ ಒಂದು ವಾರಕ್ಕೇ ಹೋದವಳು.
ಛೇ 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 ಛೇ.
ಅದು ಅದೊಂದು ಭಾಳ ಬೇಜಾರು. ಈಗ ನಮಗೂ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ, ಭಯ.
ಹ್ಞೂ ಹ್ಞೂ
ಹಿಂಗೆ ನೋವಲ್ಲೇ ಒದಾಡ್ತಾ ಇದ್ವಿ ನಾವು.
ಹ್ಞೂ.
ಮೊಂಡೆ ಅಲ್ಲ, ಮೊಂಡಿತನ ಮಾಡಿಬಿಟ್ಟಿದ್ದಾರೆ.
ಎಷ್ಟೋ ವರ್ಷ ಆಗೋಯ್ತು ಕೆಳಗಡೆ ಕೂತ್ಕೊಂಡು, ಅದೇ ಬಂದಿದ್ದು. ಒಂದು ಮೂವತ್ತು ವರ್ಷ ಆಯ್ತು ನಾನು ಕೆಳಗಡೆ ಕೂತ್ಕೊಂಡು.
ಮೊಂಡಿತನ. ಮೊಂಡಿ ಬಿದ್ದುಬಿಟ್ಟವೆ, ಮೊಂಡಿ ಬಿದ್ದುಬಿಟ್ಟವೆ.
ನಮ್ಮ ಅತ್ತೆ.
ತಿರ್ಗಾಡಿ
ನೋಡಿ ಸ್ವಾಮೀಜಿ, ನಾನು ಬಂದಾಗ
ಹ್ಞೂ
ನೀವು ನಡೀರಿ, ನೀವು ಬಂದು ಓಡಾಡಿ, ಹೆಂಗನ್ಸುತ್ತೆ?
ತಿರ್ಗಾಡಿ ತಿರ್ಗಾಡಿ ತಿರ್ಗಾಡಿ.
ಓ ಪರವಾಗಿಲ್ಲ.
ನೀವು ತಿರ್ಗಾಡಿ ಇನ್ನೊಂದು ಸರಿ. ನೀವು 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 ನೀವು
ಹಾಂ, ನಾನು ಹ್ಞೂ
ಬಂದೆ ಬಂದೆ.
ನೀವು ನೀವು ನೀವೇ ನೀವೇ.
ಹ್ಞೂ
ಅಲ್ಲ, ಅವ್ರು ಚೆನ್ನಾಗಿದ್ದಾರೆ ಬಿಡಿ, ನೀವು ಚೆನ್ನಾಗಿದ್ದಾರೆ. ನೀವು ನೀವು ನೀವು
ಹಾಂ ನಾನು ನನ್ನ
ನೀವು ಬರ್ಬೇಕಂತೆ.
ಅವ್ರು ಚೆನ್ನಾಗೇ ಇದ್ದಾರೆ. ಅವರು ಅವ್ರದ್ದು ನಡೆಯೋದು ಇದು ಏನು ಸಮಸ್ಯೆ ಇಲ್ಲ.
ಅವನು ಎರಡು. ಸ್ವಾಮೀಜಿ, ಮೊದಲನೇ ದಿನನೇ ನನಗೆ ನಿಮ್ಮ ಆಶೀರ್ವಾದ ಸಖತ್ತಾಗಿ ಬಂದ್ಬಿಡ್ತು ಸ್ವಾಮೀಜಿ.
ಹ್ಞೂ ನೀವು ಲಲಿತಾ.
ಅಷ್ಟು
ನನಗೆ ಒಂಚೂರು ಎಳೆದ ಹಾಗೆ.
ಈಗ ನೋಡಿ ಸ್ವಾಮೀಜಿ,
ಓ, ಅವ್ರು ರನ್ನಿಂಗ್ ರೇಸ್ ಮಾಡ್ತೀರಾ ಈಗ?
ಏನೋ ಅಲ್ಲ. ಹ್ಞೂ, ಬೇಕಾದ್ರೆ ಬಿಟ್ಟರೆ ಓಡಂಗೆ ಅನ್ನಿಸ್ತಾ ಇದೆ ಸ್ವಾಮೀಜಿ ನನಗೆ.
ಓಡ್ಬಿಡ್ತೀನಿ. ಹ್ಞೂ
ಇದು ಕಾಲು ಆಗ್ತಾನೆ ಇರಲಿಲ್ಲ ಲಲಿತಕ್ಕ.
ಹ್ಞೂ ಹ್ಞೂ. ನೀವು ಓಡಾಡಿ ಒಂದೆರಡು.
ನೀವು ಹೋಗಿ ಹಾಗೆ.
ನಿಮ್ಮ ಹೆಸರು?
ಕಮಲ ಅಂತ ಸ್ವಾಮೀಜಿ.
ನೀವು ಯಾಕೆ ಸೇರ್ಕೊಂಡಿದ್ರಿ?
ಸ್ವಾಮೀಜಿ, ನನಗೆ ಮಂಡಿ ನೋವು ತುಂಬ ಇತ್ತು.
ಎರಡು ಮಂಡಿ ನೋವಿತ್ತಾ?
ಎರಡೂ ಇತ್ತು.
ಯಾವ ಥರ ಇತ್ತು?
ಅದು ನಡೆಯೋಕ್ಕಾಗದಿರೋ ತುಂಬ ಕಷ್ಟ ಬಿದ್ದು ಹೇಳ್ಬೇಕಾದ್ರೆ ತುಂಬ ಕಷ್ಟ ಬಿದ್ದು.
ದಿನದ ಇಪ್ಪತ್ನಾಲ್ಕು ಗಂಟೆನೂ ಇತ್ತು,
ಇಪ್ಪತ್ನಾಲ್ಕೇನು ಮುನ್ನೂರ ಹತ್ತು ದಿವಸನೂ ಇತ್ತು
ಮುನ್ನೂರ ಅರವತ್ತೈದು ದಿವಸನೂ ಇತ್ತು, ದಿನದ ಇಪ್ಪತ್ನಾಲ್ಕು ಗಂಟೆನೂ ಇತ್ತು.
ಇತ್ತು ನೋವಿತ್ತು.
ಆ ಮಂಡಿ ನೋವು ಯಾವ ಥರ ಇತ್ತು?
ಅದು ಹೇಳೋಕ್ಕಾಗದಷ್ಟು ನೋವಿತ್ತು.
ಈಗ ಹೇಗಿದೆ?
ಈಗ ಸಂಪೂರ್ಣ ಗುಣವಾಗಿದೆ ಸ್ವಾಮೀಜಿ.
ಇನ್ನೊಂದು ಸರಿ ಹೇಳಿ.
ಸಂಪೂರ್ಣ ಗುಣವಾಗಿದೆ ಸ್ವಾಮೀಜಿ.
ಹೊಡ್ರಿ ಚಪ್ಪಾಳೆ, ಹೊಡ್ರಿ ಚಪ್ಪಾಳೆ, ಜೋರ ಹೊಡೀರಿ.
ಸಂಪೂರ್ಣ ಗುಣವಾಗಿದೆ ಸ್ವಾಮೀಜಿ. ತಮ್ಮ ದಯದಿಂದ ನನಗೆ ಸಂಪೂರ್ಣ ಗುಣವಾಗಿದೆ.
ಶುಭವಾಗಿ ಶುಭವಾಗಿ.
ಈಗ ನೀವೇನು ಹೇಳಕ್ಕೆ ಇಚ್ಛೆ ಪಡ್ತೀರಿ ಮಂಡಿ ನೋವಿನಿಂದ ನರಳೋರಿಗೆ?
ನನ್ನಂಥ ನೋವನ್ನ ತಿಂತಾ ಇರೋರಿಗೆ ಸ್ವಾಮೀಜಿಗಳ ಹತ್ರ ಬಂದು ಧೈರ್ಯವಾಗಿ ಬಂದು ಅವರ ಆಶೀರ್ವಾದದಿಂದ ಹದಿಮೂರು ದಿವಸದ ಯೋಗ ಕ್ಲಾಸ್ಗೆ ಸೇರಿ ಸಂಪೂರ್ಣ ಗುಣವಂತರಾಗಿ ಆರೋಗ್ಯವಂತರಾಗಿ ನಡೆದಾಡುವಂತಾಗಲಿ ಅಂತ ನಾನು ಅಪೇಕ್ಷೆ ಪಡ್ತೀನಿ ಸ್ವಾಮೀಜಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.